ಎಲ್ಲ ನನ್ನ ಆತ್ಮೀಯ ವಿದ್ಯಾರ್ಥಿಗಳಿಗೆ ಪರಿಶ್ರಮ ನವೋದಯ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ದಿನ ನಾವು ಏನು ಮಾಡೋಣಪ್ಪ ಅಂತಂದ್ರೆ 2022ರ ಮೊರಾರ್ಜಿ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ರೀತಿ ಕ್ವಶನ್ಸ್ ಅನ್ನ ಕೇಳ್ಯಾರ ಕನ್ನಡ ಸಬ್ಜೆಕ್ಟ್ ಮೇಲೆ ಅಂತ ಹೇಳಿ ನೋಡೋಣ. ಹಾಗಾದ್ರೆ ಮೊದಲನೇ ಪ್ರಶ್ನೆ ಏನಿದೆ ಅಂತ ಹೇಳಿ ನೋಡ್ರಿ. ರಂಜನಿ ಈಗ ನರ್ತಿಸುತ್ತಿದ್ದಾಳೆ ಯಾವ ಕಾಲವನ್ನು ಸೂಚಿಸುತ್ತದೆ ಅಂತ ಹೇಳಿ ಕೇಳ್ಯಾರ. ಇಲ್ಲಿ ನೋಡ್ರಿ, ರಂಜನಿ ಈಗ ಅಂತ ಹೇಳ್ಯಾರ, ಹೌದಾ? ನಿಮ್ಗೆ ಇಷ್ಟರಲ್ಲೇ ನಿಮ್ಗೆ ಏನಾಗ್ತೈತೆ ಅಂತಂದ್ರ ಆನ್ಸರ್ ಗೊತ್ತಾಗ್ಬೇಕು. ಈಗ ಅಂತ ಹೇಳಿ ಕೇಳ್ಯಾರ ಅಂತಂದ್ರ ಇದು ವರ್ತಮಾನ ಕಾಲ ಆಗಿರ್ತದ. ಆಪ್ಷನ್ ಎ ಅನ್ನೋದು ಇದಕ್ಕೇನಂತಂದ್ರ ಸರಿಯಾದ ಉತ್ತರ. ಇಲ್ಲಿ ಇನ್ನೊಂದು ಬರ್ತದ, ಏನಂತಂದ್ರ ಕಾಲಸೂಚಕ ಪ್ರತ್ಯಯಗಳ ಮೇಲೂ ಕೂಡ ಏನ್ ಮಾಡ್ಬೋದು ಅಂತಂದ್ರ ನಾವು ಈ ಕ್ವಶನ್ ಆನ್ಸರ್ ಅನ್ನ ಕಂಡು ಹಿಡಿಬಹುದು. ಇಲ್ಲಿ ಈಗ ಕೊಟ್ಟಿರ್ಲಿಲ್ಲ ಅಂತಂದ್ರ ಏನ್ ಮಾಡ್ಬೇಕು ನೋಡ್ರಿ, ನರ್ತಿಸುತ್ತಿದ್ದಾಳೆ ವರ್ತಮಾನ ಕಾಲದ ಕಾಲಸೂಚಕ ಪ್ರತ್ಯಯ ಉತ್ತ, ಹೌದಾ? ಉತ್ತ ಅನ್ನೋದೇನ್ರಿ? ವರ್ತಮಾನ ಕಾಲದ ಕಾಲಸೂಚಕ ಪ್ರತ್ಯಯ. ವರ್ತಮಾನ ಕಾಲದ ಯಾವ್ದು? ಉತ್ತ. ಭವಿಷ್ಯತ್ ಕಾಲದ ಯಾವ್ದ್ರಿ? ಭವಿಷ್ಯತ್ ಕಾಲದ್ದು ವ ಅಂತ ಹೇಳಿ ಬರ್ತದ. ಇನ್ನ ಭೂತ ಕಾಲದ ಯಾವ್ದಂತಂದ್ರ ದ ಅಂತ ಹೇಳಿ ಬರ್ತದ. ಕಾಲಸೂಚಕ ಪ್ರತ್ಯಯಗಳು ನೆನಪಿದ್ರ ನಿಮ್ಗ ಏನ್ ಮಾಡ್ಬೋದು ಅಂತಂದ್ರ ಇಂತಹ ಒಂದು ಪ್ರಶ್ನೆ ಬಂತು ಅಂತಂದ್ರ ಇದಕ್ ನೀವು ಈಸಿಯಾಗಿ ಆನ್ಸರ್ ಅನ್ನ ಮಾಡ್ಬೋದು. ಭೂತಕಾಲದ ಕಾಲಸೂಚಕ ಪ್ರತ್ಯಯ ಯಾವುದು? ದ ಅಂತ ಹೇಳಿ. ಆಮೇಲೆ ವರ್ತಮಾನ ಕಾಲದ ಕಾಲಸೂಚಕ ಪ್ರತ್ಯಯ ಯಾವ್ದಂತಂದ್ರ ಉತ್ತ ಅಂತ ಹೇಳಿ ಬರ್ತದ. ಆಮೇಲೆ ಭವಿಷ್ಯತ್ ಕಾಲದ ಕಾಲಸೂಚಕ ಪ್ರತ್ಯಯ ವ ಅಂತ ಹೇಳಿ ಬರ್ತದ. ಎಕ್ಸಾಂಪಲ್ ಕೊಟ್ಟ ತಕ್ಷಣ ಇಲ್ಲಿ ನೋಡ್ರಿ, ನರ್ತಿಸುತ್ತಿದ್ದಾಳೆ, ಇಲ್ಲಿ ಉತ್ತ ಅನ್ನೋದು ಉಚ್ಚಾರ ಆಗ್ಯದ, ಹೌದಾ? ಉತ್ತ ಅನ್ನೋದು ಉಚ್ಚಾರ ಆಗ್ಯದ ಅಂತಂದ್ರ ಇದೇನಾಗಿರ್ತತೆ ಅಂತಂದ್ರ ವರ್ತಮಾನ ಕಾಲ ಆಗಿರ್ತದ. ಇಂತಹ ಪ್ರಶ್ನೆಗಳು ಬಂದು ಅಂತಂದ್ರ ಈಸಿಯಾಗಿ ನೆನ್ಪಿಟ್ಕೋರಿ. ನೆಕ್ಸ್ಟ್ ನೋಡ್ರಿ, ಎರಡನೇ ಪ್ರಶ್ನೆ, ನಾಲ್ಕು ತಂತಿ ರವರ ಕೃತಿಯಾಗಿದೆ. ನಾಲ್ಕು ತಂತಿ ಡ್ಯಾಶ್ ರವರ ಕೃತಿಯಾಗಿದೆ ಅಂತೇಳಿ ಕೇಳ್ಯಾರ. ಹಾಗಾದ್ರೆ ವಿದ್ಯಾರ್ಥಿಗಳೇ, ದ ರಾ ಬೇಂದ್ರೆಯವರ ನಾಲ್ಕು ತಂತಿ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕದ, ಆಲ್ರೆಡಿ ನಿಮಗ್ ಗೊತ್ತದ, ಹೌದಾ? ಹಾಗಾಗಿ ಏನಂತಂದ್ರ ಇದು ಯಾರ್ದ ಕೃತಿ ಆಗೈತಿ? ನಾಲ್ಕು ತಂತಿ ಅನ್ನೋದು ದ ರಾ ಬೇಂದ್ರೆಯವರ ಕೃತಿ ಆಗೈತಿ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಹಾಗಾದ್ರೆ ಮುಂದಿನ ಪ್ರಶ್ನೆಯನ್ನ ನೋಡ್ರಿ, ಮಲಿನಗೊಂಡ ನೀರಿನಿಂದ ಮನುಷ್ಯ ಜೀವಕ್ಕೆ ಆಗುವ ಪರಿಣಾಮ ಅಂತ ಹೇಳಿ ಕೇಳ್ಯಾರ. ವಿದ್ಯಾರ್ಥಿಗಳು ಏನಂತಂದ್ರ ನಿಮ್ಮ 5ನೇ ತರಗತಿಯಲ್ಲಿ ನದಿಯ ಅಳಲು ಎಂಬ ಪಾಠ ಐತಿ, ಆ ಪಾಠದಲ್ಲಿರ್ತಕ್ಕಂತಹ ಕ್ವಶನ್ ಅನ್ನ ಕೇಳ್ಯಾರ. ಹಾಗಾದ್ರೆ ನೋಡ್ರಿ, ಏನ್ ಮಾಡಿ ಅಂತಂದ್ರ ಮಲಿನಗೊಂಡ ನದಿಯಿಂದ ಏನಾಗ್ತೈತಿ ಅಂತಂದ್ರ ಮನುಷ್ಯನ ಜೀವಕ್ಕೆ ಅಪಾಯಕಾರಿ ಆಗ್ತೈತಿ ಅಂತೇಳಿ ಹೇಳ್ಬೋದು. ನೆಕ್ಸ್ಟ್ ನೋಡ್ರಿ, ಏಳು ಬಣ್ಣಗಳು ಸೇರಿ ಡ್ಯಾಶ್ ಡ್ಯಾಶ್ ಆಗುವುದು. ಇಲ್ಲಿ ಕಾಮನ ಬಿಲ್ಲಿನಲ್ಲಿ ಎಷ್ಟು ಬಣ್ಣಗಳದಾವ ಅಂತ ಹೇಳಿ ಡಯಾಗ್ರಾಮ್ ಒಳಗ್ ನೋಡ್ರಿ, ಎಷ್ಟದಾವ್ರಿ? ಏಳು ಬಣ್ಣಗಳದಾವ್, ಹೌದಾ? ಏನಾಗ್ತೈತಿ ಇದಕ್ಕೆ ಆನ್ಸರ? ಏಳು ಬಣ್ಣಗಳು ಸೇರಿ ಕಾಮನ ಬಿಲ್ಲು ಆಗುತ್ತದೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದ. ಮುಂದಿನ ಪ್ರಶ್ನೆಯನ್ನು ನೋಡ್ರಿ, ದಶರಥನಿಗೆ ಎಷ್ಟು ಮಕ್ಕಳಿದ್ದರು? ಎಷ್ಟು ಮಕ್ಕಳಿದ್ದರು? ಈ ವಾಕ್ಯದಲ್ಲಿ ಬಳಸಬೇಕಾದ ಲೇಖನ ಚಿಹ್ನೆಯನ್ನ ಗುರುತಿಸಿ ಅಂತೇಳಿ ಕೇಳ್ಯಾರ. ಹಾಗಾದ್ರೆ ನೋಡ್ರಿ, ಇಲ್ಲಿ ದಶರಥನಿಗೆ ಎಷ್ಟು ಅಂತೇಳಿ ಕೇಳ್ಯಾರಲ್ಲ, ಇದ ಏನಂತಂದ್ರ ಇಷ್ಟರ ಮೇಲೆ ನೀವು ಗುರ್ತ ಮಾಡ್ಕೋಬೇಕು. ನಾವಿಲ್ಲಿ ಯಾವ ಚಿಹ್ನೆಯನ್ನ ಕೊಡ್ಬೇಕು? ಪ್ರಶ್ನಾರ್ಥಕ ಚಿಹ್ನೆಯನ್ನ ನಾವು ಕೊಡ್ಬೇಕು. ಹೌದಾ? ಇಲ್ಲಿ ನಿಮಗ್ ಪೂರ್ಣ ವಿರಾಮ ಅಂತಾನು ಕೇಳ್ಬೋದು. ಆದ್ರೆ ಇಲ್ಲಿ ಎಷ್ಟು ಅಂತೇಳಿ ಬಂದಿತ್ತಲ್ಲ, ಅದಕ್ಕೆ ಏನಂತಂದ್ರ ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಬರ್ತತಿ. ಭಾವಸೂಚಕಕ್ಕೆ ಇನ್ನೊಂದು ಹೆಸರು ಏನಂತಂದ್ರ ಆಶ್ಚರ್ಯ ಸೂಚಕ ಚಿಹ್ನೆ. ಹಾಗಾದ್ರ ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ಆಟಗಾರರು ಆಟಗಳನ್ನು ಆಡಿದರು, ಇದನ್ನು ಏಕರೂಪದಲ್ಲಿ ಬರೆಯಿರಿ ಅಂತ ಹೇಳ್ಯಾರ. ಹೌದಾ? ಏಕರೂಪ ಅಂತಂದ್ರೆ ಏನ? ಏಕವಚನ. ಈ ಕೊಟ್ಟಂತಹ ವಾಕ್ಯ ಏನ್ ಕೊಟ್ಟಾರ ಅಂತಂದ್ರ ಬಹುವಚನ ರೂಪದೊಳಗೆ ಕೊಟ್ಟಾರ. ಅದನ್ನ ನಾವೇನ್ ಮಾಡ್ಬೇಕು? ಏಕವಚನದಲ್ಲಿ ನಾವು ಬರಿಬೇಕು. ಹಾಗಾದ್ರ ಬರೆಯೋನ್ ಬನ್ರಿ. ಆಟಗಾರರು ಐತಿ, ಹೌದಾ? ಆಟಗಾರರು ಏನಾಗ್ತತಿ? ಆಟಗಾರರು ಬಹಳಷ್ಟು ಜನ ಅದಾರ. ಇಲ್ಲಿ ಒಬ್ನ ಮಾಡ್ಬೇಕಾರೆ ಏನಾಗ್ತತಿ? ಆಟಗಾರನು, ಆಟಗಾರನು ಆಟಗಳನ್ನು, ಆಟಗಳನ್ನು ಅಂತಂದ್ರ ಬಹಳಷ್ಟು ಆಟಗಳದಾವ. ಇಲ್ಲಿ ಏನಾಗ್ತತಿ? ಆಟವನ್ನು, ಆಟಗಾರನು ಆಟವನ್ನು. ನೆಕ್ಸ್ಟ್ ಏನಾಗ್ತತ್ರಿ? ಆಡಿದರು, ಬಹಳಷ್ಟು ಜನ ಆಡ್ಯಾರ. ನಾವೀಗ ಒಬ್ಬನ ಆಡಿಸ್ಬೇಕಲ್ಲಿ ಏನ್ ಮಾಡ್ಬೇಕು? ಆಡಿದನು, ಆಡಿದನು. ಆಟಗಾರನು, ಆಟಗಾರನು ಆಟವನ್ನು ಆಡಿದನು. ನೋಡ್ರಿ, ಆಪ್ಷನ್ ಎಲ್ಲೈತ್ರಿ? ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದ. ಆಪ್ಷನ್ ಡಿ, ಆಟಗಾರನು ಆಟವನ್ನು ಆಡಿದನು ಅನ್ನೋದೇನಂತಂದ್ರ ಏಕವಚನ ರೂಪ ಆಗ್ತದ. ಮುಂದಿನದಾಗಿ ನೋಡ್ರಿ, ಅಪ್ಪ ಪದವನ್ನು ಬಿಡಿಸಿ ಬರೆದಾಗ ಇಂಪಾರ್ಟೆಂಟ್ ಕ್ವಶನ್. ಯಾಕಂತಂದ್ರೆ 2023ರ ಪ್ರಶ್ನೆ ಪತ್ರಿಕೆ ಒಳಗೆ ಏನಂತ ಕೇಳಿದ್ರು? ಅಮ್ಮ ಅಂತ ಹೇಳಿ ಕೇಳಿದ್ರು. ಆಮೇಲೆ ಇನ್ನೊಂದ್ಸರಿ ಕ್ವಶನ್ ಪೇಪರ್ ಒಳಗೆ ಏನ್ ಕೇಳಿದ್ರು ಅಂತಂದ್ರ ಅಕ್ಕ ಅಂತ ಹೇಳಿ ಕೇಳಿದ್ರು. ಇನ್ನ ಈ ಪ್ರಶ್ನೆ ಪತ್ರಿಕೆ 2022ರ ಪ್ರಶ್ನೆ ಪತ್ರಿಕೆ ಒಳಗೆ ಏನ್ ಕೇಳ್ಯಾರ ಅಂತಂದ್ರ ಅಪ್ಪ ಅಂತೇಳಿ ಕೇಳ್ಯಾರ. ಯಾಕಂತಂದ್ರೆ ಇನ್ನು ಬರೋ ಮುಂದಿನ ಪ್ರಶ್ನೆ ಪತ್ರಿಕೆಯೊಳಗೂ ಕೂಡ ಇಂತಹದೊಂದು ಕ್ವಶನ್ ಕೇಳ್ತಾರ ಅಂತೇಳಿ ಹೇಳ್ತಾ, ಇಲ್ಲಿ ನೋಡ್ರಿ, ಅಪ್ಪ ಪದವನ್ನ ಬಿಡಿಸಿ ಬರೆದಾಗ ಅ ಅನ್ನೋದು ಸ್ವರಾಕ್ಷರ, ಅದನ್ನ ಹಾಗೆ ಬರ್ಕೊಳ್ತೀವಿ, ಹೌದಾ? ಇನ್ನೇನಂತಂದ್ರ ಪ ಅದ ಇಲ್ಲಿ, ಹೌದಾ? ಪ ಏನ್ ಮಾಡ್ತೀವಿ? ವ್ಯಂಜನ ಪವನ್ನ ಬರಿತೀವಿ. ಯಾಕಂತಂದ್ರ ವ್ಯಂಜನಗಳಿಗೆ ಸ್ವರಗಳು ಸೇರಿದಾಗ ನಮಗ್ ಏನಾಗ್ತಾವ ಅಂತಂದ್ರ ಗುಣಿತಾಕ್ಷರ ಆಗ್ತಾವು. ಪದ ಕೆಳಗಡೆ ಏನೈತಿ ಇಲ್ಲಿ? ಅಪ್ಪ ಆಗದ ಅಪ್ಪ ಪದ ಕೆಳಗಡೆ ಏನೈತ್ರಿ? ಪದ ಒತ್ತೈತಿ. ಅದಕ್ಕ ನಾನು ಇನ್ನೊಂದು ಪ ವ್ಯಂಜನ ಮಾಡಿ ಬರ್ಕೋತೀನಿ. ಮತ್ತಿದು ಪ ಆಗೈತೆ ಅಂತಂದ್ರ ಪ ಉಚ್ಚಾರ ಆಗ್ಬೇಕು ಅಂತಂದ್ರ ಪ ಆಗ್ಬೇಕು ಅಂತಂದ್ರ ಪ ಪ ವ್ಯಂಜನ್ ಪ್ಲಸ್ ಅ ಸೇರಿದಾಗ ಏನಾಗ್ತೈತಿ ಅಂತಂದ್ರ ಇದು ನಮಗ ವ್ಯಂಜನಾಕ್ಷರ ಪ ಅಂತೇಳಿ ಆಗ್ತತಿ. ಹಾಗಾಗಿ ಇಲ್ಲಿ ನೋಡ್ರಿ, ನಾನು ಅ ಅಂತೇಳಿ ಬರ್ಕೋತೀನಿ, ಅಪ್ಪ ಅಂತೇಳಿ ಆಯ್ತು. ಇಲ್ಲಿ ಅಪ್ಪ ಅಂತೇಳಿ ಇತ್ತಂತಂದ್ರ ನಾ ಏನ್ ಬರ್ಕೋತಿದ್ನಿ? ಆ ಬರ್ಕೋತಿದ್ನಿ. ಯಾಕಂತಂದ್ರ ಇಲ್ಲಿ ಆ ಅನ್ನೋ ಉಚ್ಚಾರ ಆಗಿರ್ತತಿ, ನಾನು ಆ ಬರ್ಕೋತೀನಿ ನೋಡ್ರಿ. ಹಾಗಾದ್ರೆ ಯಾವ್ದು ಆಗ್ತತ್ರಿ ಆಪ್ಷನ್? ಆಪ್ಷನ್ ಬಿ ಅನ್ನೋದು ಇದಕ್ಕ ಸರಿಯಾದ ಉತ್ತರ ಆಗ್ತದ. ಮುಂದಿನ ಪ್ರಶ್ನೆಯನ್ನ ನೋಡ್ರಿ, ದೀರ್ಘ ಸ್ವರಗಳ ಸಂಖ್ಯೆ ಎಷ್ಟು? ಇಲ್ಲಿ ವರ್ಣಮಾಲೆಗಳು ಚಾಪ್ಟರ್ ಮೇಲೆ ಏನ್ ಕೇಳ್ಯಾರ ಅಂತಂದ್ರ ಪ್ರಶ್ನೆಯನ್ನ ಕೇಳ್ಯಾರ. ಬಹಳ ಈಸಿ ಕ್ವಶನ್ ಕೇಳ್ತಾರ. ಹಾಗಾಗಿ ನೋಡ್ರಿ, ಇಲ್ಲಿ ದೀರ್ಘ ಸ್ವರಗಳ ಸಂಖ್ಯೆ ಎಷ್ಟ್ರಿ? ನಮಗ ಸ್ವರಗಳು ಎಷ್ಟು? ಟೋಟಲ್ ಆಗಿ ಸ್ವರಗಳು ಎಷ್ಟದಾವ್ರಿ? 13 ಸ್ವರಗಳದಾವ, ಹೌದಾ? 13 ಸ್ವರಗಳದಾವ. ಇದ್ರೊಳಗ ಸ್ವರಾಕ್ಷರಗಳು ಅಂತ ಹೇಳಿ ಕೇಳ್ತಾರ. 13 ಸ್ವರಗಳದಾವ. ಅಥವಾ ಸ್ವತಂತ್ರವಾಗಿ ಉಚ್ಚರಿಸುವ ಅಕ್ಷರಗಳು ಯಾವ ಅಂತ ಹೇಳಿ ಕೇಳ್ತಾರ, ಸ್ವರಗಳು ಅಂತ ಹೇಳಿ ಹೇಳ್ಬೋದು. ಇದ್ರೊಳಗ ಎರಡು ಪ್ರಕಾರಗಳನ್ನ ಮಾಡ್ತೀವಿ ನಾವು. ಒಂದು ಹ್ರಸ್ವ ಸ್ವರ, ಹ್ರಸ್ವ ಸ್ವರ, ಇನ್ನೊಂದೇನಂತಂದ್ರ ದೀರ್ಘ ಸ್ವರ, ಹೌದಾ? ಇನ್ನೊಂದೇನು? ದೀರ್ಘ ಸ್ವರ ಅಂತೇಳಿ ಮಾಡ್ತೀವಿ. ಹಾಗಾಗಿ ಹ್ರಸ್ವ ಸ್ವರಗಳು ಎಷ್ಟು ಅದಾವ ಅಂತಂದ್ರ 6 ಅದಾವ. ಇನ್ನು ಉಳಿದಿದ್ದು ಎಷ್ಟು? ದೀರ್ಘ ಸ್ವರಗಳು ಎಷ್ಟು ಅದಾವ್ರಿ? 7 ಅದಾವ. ಆಪ್ಷನ್ ಡಿ ಇದಕ್ಕೆ ಏನಂತಂದ್ರ ಸರಿಯಾದ ಉತ್ತರ ಆಗ್ತದ. ಆತ್ಮೀಯ ವಿದ್ಯಾರ್ಥಿಗಳೇ, ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಮತ್ತೆ ಹಾಗೆ ಲೈಕ್ ಬಟನನ್ನು ಕೊಡ್ತಾ ಇರಿ. ನೆಕ್ಸ್ಟ್ ನೋಡ್ರಿ, ಜಲಚರ ಪ್ರಾಣಿಗಳೆಂದರೆ, ಜಲಚರ ಪ್ರಾಣಿಗಳೆಂದರೆ ಅಂತೇಳಿ ನಿಮ್ಮ ಪುಸ್ತಕದೊಳಗಿಂದ ಪದಗಳ ಅರ್ಥವನ್ನ ಕೇಳ್ಯಾರ. ಹಾಗಾದ್ರ ನೋಡ್ರಿ, ಜಲಚರ ಪ್ರಾಣಿಗಳಂತಂದ್ರ ನೀರಿನಲ್ಲಿ ವಾಸಿಸುವ. ಜಲ ಅಂತಂದ್ರ ಏನ್ರಿ? ನೀರು. ಜಲ ಅಂತಂದ್ರ ಏನು? ನೀರು. ಜಲ ಪದದ ಸಮಾನಾರ್ಥಕ ಪದ ಏನ್ರಿ? ನೀರು. ಚರ ಅಂತಂದ್ರ ವಾಸಿಸುವ ಅಂತೇಳಿ ಕರಿತೀವಿ. ನೀರಿನಲ್ಲಿ ವಾಸಿಸುವ ಪ್ರಾಣಿಗಳನ್ನ ನಾವೇನಂತ ಕರಿತೀವಿ ಅಂತಂದ್ರ ಜಲಚರ ಪ್ರಾಣಿಗಳು ಅಂತೇಳಿ ಕರಿತೀವಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಕೊಟ್ಟಿರುವ ಮಾದರಿಯಂತೆ ಸಮಾನಾರ್ಥಕ ಪದ ಬರೆಯಿರಿ ಅಂತೇಳಿ ಹೇಳ್ತಾರ. ವಿದ್ಯಾರ್ಥಿಗಳೇ, ವಿರುದ್ಧಾರ್ಥಕ ಪದ ಆಗಿರ್ಬೋದು, ವಿಲೋಮ ಪದ ಆಗಿರ್ಬೋದು, ಸಮಾನಾರ್ಥಕ ಪದ ಆಗಿರ್ಬೋದು, ಮತ್ತೆ ಪದಗಳ ಅರ್ಥ ಆಗಿರ್ಬೋದು. ನೀವೇನ್ ಮಾಡ್ಬೇಕು ಅಂತಂದ್ರೆ ಕೆಲವೊಂದಿಷ್ಟನ್ನ ನೋಡ್ತಾ ನೀವೇನು ಭಯಪಟ್ ಮಾಡ್ಕೊಂಡಿರ್ಬೇಕು. ಹಾಗಾಗಿ ಇಂಪಾರ್ಟೆಂಟ್ ಕ್ವಶನ್ ಆಗಿರ್ತಾವ. ಇಲ್ಲಿ ಮಾದರಿ ಏನ್ ಕೊಟ್ಟಾರ ನೋಡ್ರಿ, ನೆರವು ಅನ್ನೋದು ಸಹಾಯ ಅಂತ ಹೇಳಿ ಕೊಟ್ಟಾರ. ನೆರವು ಅನ್ನೋದೇನು? ಸಹಾಯ. ಹಾಗೆ ಏನಂತಂದ್ರ ಸುಳಿವು ಅನ್ನೋ ಪದಕ್ಕ ಏನ್ ನಮಗ ಸಮಾನಾರ್ಥಕ ಪದವನ್ನ ಕೇಳ್ತಾರ. ಹೌದು, ಇಲ್ಲಿ ಸಮಾನಾರ್ಥಕ ಪದವನ್ನ ಕೇಳಿದಾರ. ಒಂದೊಂದ್ಸರಿ ಏನ್ ಕೇಳ್ತಾರ ಅಂತಂದ್ರ ಸಮಾನಾರ್ಥಕ ವಲ್ಲದ ಅಂತ ಹೇಳಿ ಕೇಳ್ತಾರ, ಹೌದಾ? ವಲ್ಲದ ಅಂತ ಹೇಳಿ ಕೇಳ್ತಾರ. ನೀವ್ ಏನ್ ಮಾಡಿರಂಗಿಲ್ಲ, ಈ ಸಮಾನಾರ್ಥಕ ಅಷ್ಟ ನೋಡಿರ್ತೀರಿ, ಮುಂದೆ ವಲ್ಲದ ನೋಡಿರಂಗಿಲ್ಲ. ವಲ್ಲದ ಕೊಟ್ರ ಅಂತಂದ್ರ ಈ ಕೊಟ್ಟಿರುವ ಪದಕ್ಕೆ ವಿರುದ್ಧಾರ್ಥಕ ಪದ ಬರೆಯೋದಿರ್ತೈತಿ. ಹಾಗಾದ್ರ ಇಲ್ಲಿ ಏನ್ ಕೇಳ್ಯಾರ ನಮ್ಮ ಪ್ರಶ್ನೆಯೊಳಗ? ಸಮಾನಾರ್ಥಕ ಪದ ಅಷ್ಟ ಕೇಳ್ಯಾರ. ನಾವೇನ್ ಮಾಡೋಣ ಅಂತಂದ್ರ ಸಮಾನಾರ್ಥಕ ಪದವನ್ನ ಬರೀನು. ಸುಳಿವು ಅಂತಂದ್ರ ಸಮಾನಾರ್ಥಕ ಪದ ಏನಾಗ್ತತ್ರಿ? ಕುರುಹು ಅಂತೇಳಿ ಆಗ್ತದ. ಮುಂದಿನ ಪ್ರಶ್ನೆಯನ್ನ ನೋಡ್ರಿ, ಮುಂದಿನ ಪ್ರಶ್ನೆ ಏನಿದೆ ನೋಡ್ರಿ, ಗಾದೆ ಮಾತು ಕೊಟ್ಟಾರ ನೋಡ್ರಿ, ಬಹಳ ಈಸಿ ಅಂತ ಗಾದೆ ಮಾತು ಕೊಟ್ಟಿರ್ತಾರ. ತಾಳಿದವನು ಬಾಳಿಯಾನು. ಹೌದಾ? ಈ ಗಾದೆ ಮಾತು ಎಲ್ರಿಗೂ ಗೊತ್ತಿರ್ತದ, ತಾಳಿದವನು ಬಾಳಿಯಾನು. ನೆಕ್ಸ್ಟ್ ಪ್ರಶ್ನೆ, ರವಿ ಡ್ಯಾಶ್ ಡ್ಯಾಶ್ ರಂಗಸ್ಥಳದಲ್ಲಿ ನೆತ್ತರು ಮಾಡುವನು ಈ ಪದ್ಯದ ಸಾಲುಗಳನ್ನು ಪೂರ್ಣಗೊಳಿಸಿ ಅಂತ ಕೇಳ್ಯಾರ. ವಿದ್ಯಾರ್ಥಿಗಳಿಗೆ ಇದು ಎಲ್ಲಿದು ಪ್ರಶ್ನೆ ಬಂದೈತಿ ಅಂತಂದ್ರ ಇಂಗ್ಲಿಷ್ ಮೀಡಿಯಮ್ ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡದಲ್ಲಿರ್ತಕ್ಕಂತಹ ಪಾಠದೊಳಗಿನ ಕ್ವಶನ್ ಕೇಳಿದಾರ. ಹಾಗಾದ್ರ ವಿದ್ಯಾರ್ಥಿಗಳಿಗೆ ಏನಾಗ್ತೈತಿ ಅಂತಂದ್ರ ಇದಕ್ಕ ರವಿ ಮೂಡನ ರಂಗಸ್ಥಳದಲ್ಲಿ, ಮೂಡನ ಅಂತೇಳಿ ಬರ್ತದ. ಮೂಡನ ಅಂತಂದ್ರ ನಮಗ್ ಪೂರ್ವ ದಿಕ್ಕು ಅಂತೇಳಿ ಕರಿತೀವಿ ನಾವು. ರವಿ ಮೂಡನ ರಂಗಸ್ಥಳದಲ್ಲಿ ನೆತ್ತರು ಮಾಡುವನು ಈ ಪದ್ಯದ ಸಾಲು ಆಗ್ತದ. ಮುಂದಿನದಾಗಿ ನೋಡ್ರಿ, ತೆಂಗಿನ ಕೆಂಗಿನ ಈ ಪದದ ಅರ್ಥ. ತೆಂಗಿನ ಕೆಂಗಿನ ಅನ್ನೋದು ನಿಮ್ಮ ಪದ್ಯದೊಳಗೆ ಬಂದದ, ಹಾಗಾಗಿ ಇದರ ಅರ್ಥವನ್ನ ಕೇಳ್ಯಾರ. ತೆಂಗು ಅಂತಂದ್ರೆ ಏನಾಗ್ತತಿ? ತೆಂಗಿನ ಅಂತಂದ್ರ ತೆಂಗು ಆಗ್ತದ. ಕೆಂಗಿನ ಪದದ ಅರ್ಥ ಏನಂತಂದ್ರ ಅಡಿಕೆ ಅಂತೇಳಿ ಆಗ್ತದ. ಗಮನ ಇಟ್ಟು ನೋಡ್ರಿ, ತೆಂಗು ಮತ್ತು ಕೆಂಗು ಅಂತಂದ್ರ ಏನು? ತೆಂಗು ಮತ್ತು ತೆಂಗಿನ ಅಂತಂದ್ರ ತೆಂಗು ಮತ್ತು ಕೆಂಗಿನ ಅಂತಂದ್ರ ಅಡಿಕೆ ಅಂತ ಹೇಳಿ ಆಗ್ತದ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದ. ನೆಕ್ಸ್ಟ್ ನೋಡ್ರಿ, APJ Abdul Kalam ಅವರ ಆತ್ಮಕಥನ. APJ Abdul Kalam ಅವರ ಆತ್ಮಕಥನ ಅಂತೇಳಿ ಕೇಳ್ಯಾರ. ಇದು ಯಾರ್ದ್ರಿ? ಅಗ್ನಿಯ ರೇಖೆಗಳು ಅನ್ನೋದೇನೈತಲ್ಲ, ಇದು APJ Abdul Kalam ಅವರ ಆತ್ಮಕಥನ ಆಗಿರ್ತದ. ಇದು ಎಲ್ಲಿ ಬಂದೈತಪ್ಪ ಅಂತಂದ್ರ ನಾಲ್ಕನೇ ಪುಸ್ತಕದೊಳಗ, ನಾಲ್ಕನೇ ತರಗತಿಯ ಪುಸ್ತಕದೊಳಗ APJ Abdul Kalam ಅವ್ರ ಬಗ್ಗೆ ಪಾಠ ಅದ. ಅದ್ರೊಳಗೆ ಏನ್ ಮಾಡ್ಯಾರ ಅಂತಂದ್ರ ನಿಮ್ಗ ಇದನ್ನ ಕೊಟ್ಟಾರ. ಹಾಗಾಗಿ ನೀವು ಏನ ಓದ್ಬೇಕು ಅಂತಂದ್ರ ನಾಲ್ಕನೇ ತರಗತಿದು ಕೂಡ ನಿಮ್ಗೆ ಏನ್ ಗೊತ್ತಿರ್ಬೇಕು, ಸ್ವಲ್ಪ ಗೊತ್ತಿರ್ಬೇಕು. ಎಲ್ಲಾ ಸಬ್ಜೆಕ್ಟ್ ಒಳಗೂ ಕೂಡ ನಾಲ್ಕನೇ ತರಗತಿದ ಕೇಳಿರ್ತಾರು. ನೆಕ್ಸ್ಟ್ ಮುಂದಿನದಾಗಿ ನೋಡ್ರಿ, ಶ್ರವಣ ಕುಮಾರನ ತಂದೆ. ಶ್ರವಣ ಕುಮಾರನ ತಂದೆ ಇದು ಕೂಡ ತಿಳಿಗನ್ನಡ ಪುಸ್ತಕದಲ್ಲಿರ್ತಕ್ಕಂಥ ಕೇಳಿರ್ತಕ್ಕಂಥ ಪ್ರಶ್ನೆ. ಶ್ರವಣ ಕುಮಾರನ ತಂದೆ ಹೆಸರೇನಂತಂದ್ರ ಶಂತ ಅಂತ ಹೇಳಿ ಕರಿತೀವಿ. ಶಂತನು ಶ್ರವಣ ಕುಮಾರನ ತಂದೆ. ಹಾಗಾದ್ರ ದಶರಥ ಯಾರಂತಂದ್ರ ರಾಮನ ತಂದೆ, ಹೌದಾ? ರಾಮನ ತಂದೆ. ಧರ್ಮರಾಯ ಯಾರಂತಂದ್ರ ಪಾಂಡವರಲ್ಲಿ ಮೊದಲಿಗ. ದ್ರೋಣ ಅಂತಂದ್ರ ಏಕಲವ್ಯನ ಗುರು ಅಂತ, ಹೌದು. ನೆಕ್ಸ್ಟ್ ನೋಡ್ರಿ, ಚಿಪ್ಪುಂಟು ಆಮೆಯಲ್ಲ, ಚಿಪ್ಪುಂಟು ಆಮೆಯಲ್ಲ, ಜುಟ್ಟುಂಟು ಪೂಜಾರಿ ಅಲ್ಲ, ಮೂರು ಕಣ್ಣುಂಟು ಹರನಲ್ಲ, ಹಾಗಾದರೆ ನಾನು ಯಾರು ಅಂತೇಳಿ ಒಗಟನ್ನ ಕೇಳಿದಾರ. ಕೆಲವೊಂದಿಷ್ಟು ಒಗಟುಗಳನ್ನ ನೀವೇನ್ ಮಾಡ್ರಿ, ಸಂಗ್ರಹ ಮಾಡಿ ಇಟ್ಕೊಡ್ರಿ. ನೋಡ್ರಿ, ಜುಟ್ಟು ಚಿಪ್ಪುಂಟು, ಚಿಪ್ ಅಂತಂದ್ರೆ ನಾವು ತೆಂಗಿನಕಾಯಿಗೆ ಚಿಪ್ ಇರ್ತದ, ಹೌದಾ? ಬ್ರಹ್ಮನೂ ಆಗಂಗಿಲ್ಲ, ಏನೂ ಆಗಂಗಿಲ್ಲ. ಇಲ್ಲಿ ತೆಂಗಿನಕಾಯಿ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ ಆಗ್ತದ.
ಮುಂದಿನ ಪ್ರಶ್ನೆಯನ್ನ ನೋಡ್ರಿ, ಕೆಳಗಿನ ಪದಗಳಲ್ಲಿ ಗುಡುಗು ಪದಕ್ಕೆ ಸರಿ ಹೊಂದುವ ಜೋಡಿ ಪದ ಅಂತ ಹೇಳಿ ಕೇಳ್ಯಾರ. ಹಾಗಾದ್ರೆ ಜೋಡು ನುಡಿ, ದ್ವಿರುಕ್ತಿ, ಅವ್ಯಯಗಳು ನಿಮ್ಗ ಗೊತ್ತಿರ್ಬೇಕು. ಹಾಗಾದ್ರ ಗುಡುಗು ಪದಕ್ಕ ಏನಾಗ್ತತ್ರಿ ಜೋಡು ನುಡಿ ಅಂತಂದ್ರ ಗುಡುಗು ಸಿಡಿಲು ಅನ್ನೋದು ಸರಿಯಾದ ಉತ್ತರ ಆಗ್ತದ. ಮುಂದಿನದಾಗಿ ನೋಡ್ರಿ, ಕೆಳಗಿನ ಪದಗಳಲ್ಲಿ ಗುಂಪಿಗೆ ಸೇರದ ಪದವನ್ನ ಗುರುತಿಸಿ ಅಂತ ಹೇಳಿ ಕೇಳ್ಯಾರ. 4 ಆಯ್ಕೆಗಳನ್ನ ಕೊಟ್ಟಾರ. ಅದ್ರಲ್ಲಿ ನಮ್ಗೆ ಯಾವುದು ಒಂದು ಅರ್ಥ ಬೇರೆಯನ್ನ ಹೊಂದೈತಿ ಅನ್ನೋದು ನೋಡೋಣ. ಧನ ಅಂತಂದ್ರ ನಾವು ಸಂಪತ್ತನ ಅಂತ ಅಂತಿರ್ತೀವಿ. ಆಪತ್ತು ಅಂತಂದ್ರ ಒಂದ್ ಬೇರೆ ಆಗಿರ್ತದ. ಸಂಪತ್ತು ಅಂತಂದ್ರ ನಮ್ ಗಳಿಕೆನ, ಐಶ್ವರ್ಯ ಅಂತಂದ್ರ ನಮ್ಮ ಗಳಿಕೆನ, ಹೌದು, ಗಳಿಸು ಅಂತ ಹೇಳ್ತೀವಿ, ಗಳಿಕೆ ಅಂತ ಹೇಳ್ತೀವಿ. ನೋಡ್ರಿ, ಸಂಪತ್ತು, ಐಶ್ವರ್ಯ, ಧನ ಅನ್ನೋದೇನಂತಂದ್ರ ಮೂರು ಸಮಾನಾರ್ಥಕ ಪದಗಳು. ಇಲ್ಲಿ ಆಪತ್ತು ಅನ್ನೋದೇನಂತಂದ್ರ ಒಂದು ಬೇರೆ ಪದ ಆಗಿದ್ರಿಂದ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಮುಂದಿನದಾಗಿ ನೋಡ್ರಿ, ಪುಲ್ಲಿಂಗ ಅಥವಾ ಸ್ತ್ರೀಲಿಂಗ ರೂಪಕ್ಕೆ ಬದಲಿಸಿ ಬರೆಯಿರಿ ಅಂತ ಹೇಳ್ಕೊಳ್ಳಾರ. ಯಾವ್ದು ಕೊಟ್ಟಾರ ಅಂತಂದ್ರ ಹೂವಾಡಿಗ ಅಂತ ಹೇಳಿ ಕೊಟ್ಟಾರ. ಹೂವಾಡಿಗ ಅನ್ನೋದೇನು ಪುಲ್ಲಿಂಗ ರೂಪ ಆಗಿರ್ತದ. ಅದಕ್ಕೆ ಏನಂತಂದ್ರ ಹೂವಾಡಗಿತ್ತಿ ಅನ್ನೋದೇನಂತಂದ್ರ ನಮಗೆ ಸ್ತ್ರೀಲಿಂಗ ರೂಪ. ನೆಕ್ಸ್ಟ್ ಬಂದ್ ನೋಡ್ರಿ, ಕೆಳಗಿನವುಗಳಲ್ಲಿ ಅಂಕಿತ ನಾಮವಲ್ಲದ ಪದವನ್ನ ಗುರುತಿಸಿ ಅಂತ ಹೇಳ್ಯಾರ. ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗ ಗುರ್ತಾ ಹಿಡಿಯಕ್ಕಾಗ್ಲಿಲ್ಲ ಅಂತಂದ್ರ ಏನ್ ಮಾಡ್ರಿ ಅಂತಂದ್ರ, ನಾನು ಹೋದ್ ಸರಿ ಒಂದೇ ವಿಡಿಯೋನ ಮಾಡಿದೀನಿ, ಸಂಪೂರ್ಣವಾಗಿ ಅದು ನಾಮಪದಗಳ ಮೇಲೆನ ಅದ. ಅದನ್ನ ಏನ್ ಮಾಡ್ರಿ ಅಂತಂದ್ರ ನೀವು ನೋಡ್ರಿ, ಇಲ್ಲಿ ಯಾವ್ದನ್ನ ಏನಾಗ್ತತಿ ಅನ್ನೋದನ್ನ ನಿಮಗ ಈಸಿಯಾಗಿ ಕಂಡು ಹಿಡಿಬಹುದು. ಹಾಗಾಗಿ ಇಲ್ಲಿ 2022ರ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಏನ್ ಕೇಳ್ಯಾರ ಅಂತಂದ್ರ ನಾಮಪದದ ಮೇಲೆ ಪ್ರಶ್ನೆಯನ್ನ ಕೇಳ್ಯಾರ. ಹಾಗಾದ್ರೆ ನೋಡ್ರಿ, ಕರ್ನಾಟಕ ಅನ್ನೋದು ನಾವು ಇಟ್ಟಂತ ಹೆಸರು, ಇದು ಏನಾಗ್ತತಿ ಇಲ್ಲಿ ಅಂಕಿತ ನಾಮವಲ್ಲದ ಪದ ಅಂತ ಕೇಳ್ಯಾರ. ಇದು ಅಂಕಿತ ನಾಮ ಆಗ್ತತಿ, ಹೌದಾ? ಏನಾಗ್ತತ್ರಿ ಇದು? ಅಂಕಿತ ನಾಮ ಆಗ್ತದ. ನೆಕ್ಸ್ಟ್ ಬೆಂಗಳೂರು ಅನ್ನೋದೇನು ನಾವಿಟ್ಟಂತ ಹೆಸರು, ಅದಕ್ಕೆ ಏನಾಗ್ತತೆ ಅಂತಂದ್ರೆ ಇದು ಅಂಕಿತ ನಾಮನ ಆಗ್ತದ, ಹೌದಾ? ನೆಕ್ಸ್ಟ್ ಏನಂತಂದ್ರ ಕಾವೇರಿ ಅನ್ನೋದು ಅಥವಾ ಒಂದು ನದಿಯ ಹೆಸರಾಗಿರ್ಬೋದು ಅಥವಾ ನಾವು ಇಟ್ಕೊಂಡಂತ ನಮ್ಮ ನಿಮ್ಮ ಹೆಸರಾಗಿರ್ಬೋದು, ಇದು ಕೂಡ ಏನಾಗ್ತತೆ ಅಂತಂದ್ರ ಅಂಕಿತ ನಾಮನ ಆಗ್ತದ, ಹೌದಾ? ಹಾಗಾದ್ರ ನಮಗ್ ಉಳಿದಿರೋದು ಯಾವ್ದಂತಂದ್ರ ವ್ಯಾಪಾರಿ. ವ್ಯಾಪಾರಿ ಅನ್ನೋದು ಯಾವ್ದಾಗ್ತದ ಅಂತಂದ್ರ ಅನ್ವರ್ಥ ನಾಮ ಆಗ್ತದ, ಅನ್ವರ್ಥಕ ನಾಮ ಆಗ್ತದ, ಅನ್ವರ್ಥಕ ನಾಮ ಆಗ್ತದ. ಹಾಗಾಗಿ ನಮಗ ಯಾವ್ದು ಆನ್ಸರ್ ಆಗ್ತದ ರೀ? ಆಪ್ಷನ್ ಡಿ ವ್ಯಾಪಾರಿ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ ಆಗ್ತದ. ಹಾಗಾದ್ರೆ ವಿದ್ಯಾರ್ಥಿಗಳೇ, 2022ರ 20 ಪ್ರಶ್ನೆಗಳು ಬಹಳಷ್ಟು ಈಸಿ ಇದ್ದು ನೀವು ನೋಡಿದ್ರಿ. ಇನ್ನು 2025ಕ್ಕೂ ಕೂಡ ಇದೇ ರೀತಿ ಈಸಿ ಪ್ರಶ್ನೆಗಳನ್ನ ಕೇಳ್ತಿರ್ತಾರ. ಹಾಗೆ ನಾವೇನ್ ಮಾಡ್ತೀವಿ ಅಂತಂದ್ರ ಮುಂದಿನ ವಿಡಿಯೋಗಳಲ್ಲೂ ಕೂಡ ನಿಮಗೆ ಈಸಿ ಆಗಿರುವಂತಹ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ತಿಳಿಸ್ಕೊಡ್ತೀವಿ. ಹೀಗೆ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇರಿ. ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.